ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲಾ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರಂದ್ರೆ, ಮಗು, ನಿನ್ನ ಸಾಯಿ ಸ್ಮರಣೆ ಮಾಡುತ್ತಾ ಇದರಲ್ಲಿ ಒಂದು ಮುಟ್ಟಿ ಬರೋ ವರ್ಷದಲ್ಲಿ ಕುಂಭವೃಷ್ಟಿ ಕುರಿಯುತ್ತದೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಇವತ್ತಿನ ದಿನ ಯಾರ್ಯಾರು ಸಾಯಿಯಪ್ಪ ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ, ಭಕ್ತಿ ಇಟ್ಟು ಸಾಯಿ ನಾಮಸ್ಮರಣೆ ಮಾಡುತ್ತಾ ಇದರಲ್ಲಿ ಈ ಎರಡರಲ್ಲಿ ಒಂದು ಯಾರು ತಗೊಂಡಿರ್ತಾರೋ ಅವ್ರಿಗೆ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅನ್ನೋದು ಈಗ ಕೇಳೋಣ. ಮೊದಲು ಯಾರು ಅಕ್ಕಿ ತಗೊಂಡಿರ್ತಾರೋ ಅವ್ರಿಗೆ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅನ್ನೋದು ಈಗ ಕೇಳಿ. ಮಗು, ನಿನ್ನ ಜೀವನದಲ್ಲಿ ಅತೀ ಮುಖ್ಯವಾದಂಥದ್ದು ಏನು ಅನ್ನೋದು ನನ್ನ ಮನಸ್ಸಿಗೆ ಗೊತ್ತು. ಪ್ರತ್ಯೇಕವಾಗಿ ನನ್ನ ಮುಂದಕ್ಕೆ ಬಂದು ನೀನು ಬೇಡ್ಕೋ ಅವಶ್ಯಕತೆನೇ ಇಲ್ಲ. ಈಗ ನಿನ್ನ ಜೀವನ ಪರಿಸ್ಥಿತಿ ಏನು ಅನ್ನೋದು ನನಗೆ ಗೊತ್ತು. ಮಗು, ನಿನಗೆ ಹೊಟ್ಟೆ ತುಂಬ ಊಟ ಕೊಡ್ತೀನಿ, ಮೊದಲು ಹೊಟ್ಟೆ ತುಂಬ ಊಟ ತಿಂದು ಆಮೇಲೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಸಾಯಿಯಪ್ಪ ಹೊಟ್ಟೆ ತುಂಬ ನಮ್ಮೆಲ್ಲರಿಗೂ ಊಟ ಕೊಟ್ಟಿದ್ದಾರೆ. ಅವರ ಜೀವನದಲ್ಲಿ ಏನೇನ್ ಕಷ್ಟಗಳಿದೆಯೋ ಅದೆಲ್ಲ ಮರೆತು ಭಕ್ತರು ಅವರ ಕಷ್ಟಗಳನ್ನ ಸಾಯಿ ಮುಂದೆ ಬೇಡ್ಕೊಳ್ಳೋದು ಬಿಟ್ಟು ಮೊದಲು ಊಟ ಮಾಡಿ ಅಂತ ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ಸಾಯಿ, ನಿನ್ನ ಮೇಲೆ ಪೂರ್ತಿ ವಿಶ್ವಾಸ ಇಟ್ಟು ಇವತ್ತು ನಾನು ಅಕ್ಕಿ ತಗೊಂಡಿದ್ದೀನಿ. ಏಕಂದ್ರೆ ನಾನು ಈ ವರ್ಷದಲ್ಲಿ ಒಂದು 10 ಜನಗೆ ಊಟ ಕೊಡೋ ಅಷ್ಟು ಶಕ್ತಿ ಕೊಟ್ಟಿದ್ದೀಯಾ. ಇದಕ್ಕಿಂತ ಹೆಚ್ಚಾಗಿ ನಾನು ಏನೂ ಬೇಡಿಕೊಳ್ಳಲ್ಲ. ಆ ಶಕ್ತಿ ನನಗೆ ಯಾವಾಗ್ಲೂ ಇರಲಿ ಅಂತ ಬೇಡ್ಕೊಂತಿದ್ದೀನಿ ಅಂತ ನನ್ನ ಮಗು ಬೇಡ್ಕೊಂತ ಇದೆ. ಮಗು, ನಿನ್ನ ಜೀವನದಲ್ಲಿ ಈಗ 10 ಜನಗೆ ಊಟ ಕೊಡೋ ಅಷ್ಟು ಶಕ್ತಿ ಇರಬಹುದು, ಆದ್ರೆ 20-26 ವರ್ಷದಲ್ಲಿ ಖಂಡಿತ ನೀನು 1000 ಜನಗೆ ಊಟ ಕೊಡೋ ಅಷ್ಟು ಶಕ್ತಿ ನಾನು ಕೊಡ್ತೀನಿ. ನಿನಗೆ ಅಷ್ಟು ಶಕ್ತಿ ಬರುತ್ತೆ. ಇವತ್ತು ನನ್ನ ಮೇಲೆ ಪೂರ್ತಿ ನಂಬಿಕೆ ಇಟ್ಟು ಆ ಅಕ್ಕಿನ ತಗೊಂಡಿದೀಯ. ನಿನಗೆ ಏನು ಬೇಕು ಅನ್ನೋದು ನನ್ನ ಮನಸ್ಸಿಗೆ ಗೊತ್ತು. ಪ್ರತ್ಯೇಕವಾಗಿ ನನ್ನ ಮುಂದಕ್ಕೆ ಬಂದು ಬೇಡ್ಕೋ ಅವಶ್ಯಕತೆ ಇಲ್ಲ. ಪ್ರತಿನಿತ್ಯವೂ ಅನ್ನದಾನ ಮಾಡಿ, ನಿನ್ನ ಭವಿಷ್ಯ ತುಂಬಾ ಬದಲಾವಣೆ ಆಗುತ್ತದೆ. ಯಾರು ಕಷ್ಟದಲ್ಲಿ ಇರ್ತಾರೋ ಅವರಿಗೆ ಆದಷ್ಟು ಸಹಾಯ ಮಾಡುತ್ತಾ ಹೋಗಿ. ಮಗು, ನೀನು ಎಷ್ಟು ಅದೃಷ್ಟವಂತೆ ಅಂದ್ರೆ ಇವತ್ತು ಸ್ವತಃ ಆ ಅನ್ನಪೂರ್ಣ ದೇವಿನ ನಿಮ್ಮ ಮನೆಗೆ ಕರೆದಿದ್ದೀಯಾ. ಖಂಡಿತ ನಿನ್ನ ಜೀವನ ಸುಖ ಶಾಂತವಾಗಿ ಹಣದ ಲೋಟು ಇಲ್ಲದೆ ಬದುಕ್ತೀಯ. ಮಗು, ಈ ವರ್ಷದಲ್ಲಿ ಏನೇನ್ ಕಷ್ಟಗಳ ನೀನು ಅನುಭವಿಸಿದೀಯೋ ಅದೆಲ್ಲ ಕೂಡ ಈ ತಿಂಗಳಿಗೆ ಮುಗಿಯೋಗುತ್ತೆ. ನೀನು ಚಿಂತೆ ಮಾಡಬೇಡಿ. ಈ ಸಾಯಿ ಇರೋವರೆಗೂ ನಿನ್ನ ಕೈ ಈ ಸಾಯಿ ಯಾವತ್ತೂ ಬಿಡಲ್ಲ ಮಗು. ಈ ವರ್ಷದಲ್ಲಿ ಏನೇನು ಅನುಭವಿಸಿದ್ಯೋ ಅದೆಲ್ಲ ಕೂಡ ಶಾಶ್ವತವಾಗಿ ನಿನ್ನಿಂದ ದೂರ ಆಗುತ್ತದೆ. ಮೊದಲು ಬರೋ ಸಂತೋಷ ನೀನು ಕೇಳಿ. ಬರೋ ವರ್ಷದಲ್ಲಿ ನಿನ್ನ ಮನೆಯಲ್ಲಿ ಪ್ರತಿನಿತ್ಯವೂ ಸಂತೋಷವನ್ನೇ ನೋಡುತ್ತೀಯ. ನಿನ್ನ ಮಕ್ಕಳು, ನಿಮ್ಮ ಕುಟುಂಬಿಕರು ಯಾರೇ ಆಗ್ಲಿ ಆರೋಗ್ಯವಾಗಿ ಇರ್ತಾರೆ. ನೀನೇನೇ ಕೆಲಸ ಸ್ಟಾರ್ಟ್ ಮಾಡಿದ್ರೂ ಕೂಡ ಅದರಲ್ಲಿ ನಿನಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಮಗು, ಇನ್ನೇನು ಚಿಂತೆ ಮಾಡಬೇಡಿ. ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ಈ ಅಕ್ಕಿನ ತಗೊಂಡಿದೀಯ. ಆದಷ್ಟು ಪ್ರತಿನಿತ್ಯವೂ ನೀನು ಊಟ ಮಾಡುವ ಮುನ್ನ ಈ ಸಾಯಿನ ನೆನಪು ಮಾಡಿಕೊಂಡು ಮೊದಲ ತುತ್ತು ಆ ದೇವರಿಗೆ ಹಂಚಿ ನಂತರ ನೀನು ಊಟ ಮಾಡು. ನಿನಗೆ ಆರೋಗ್ಯವಾದಂಥ ಶಕ್ತಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾರ್ಯಾರು ಇವತ್ತು ಅಕ್ಕಿ ತಗೊಂಡಿದಾರೋ ಅವ್ರಿಗೆ ಸಾಯಿಯಪ್ಪ ಕೊಟ್ಟಿರುವ ಸಂದೇಶ ಇದು. ಮತ್ತೆ ಈಗ ಯಾರ್ಯಾರು ಹಣ ತಗೊಂಡಿದ್ದಾರೋ, ದುಡ್ಡು ತಗೊಂಡಿದ್ದಾರೋ ಅಂದ್ರೆ ಸಮಸ್ಯೆ ಆ ರೀತಿ ಅವ್ರಿಗೆ ಇರುತ್ತೆ. ನಾನು ನನ್ನ ಮನಸ್ಸಿನಲ್ಲಿ ಇರುವಂಥ ಭಾವನೆಗಳ ಮೂಲಕ ನಾನು ಇವತ್ತು ಈ ದುಡ್ಡನ್ನ ತಗೊಂಡಿದ್ದೀನಿ ಬಾಬಾ, ನಿಮ್ಮ ಮೇಲೆ ಪೂರ್ತಿ ನಂಬಿಕೆ ಇಟ್ಟು ನಾನು ಸಾಯಿಯಪ್ಪ ನಾಮಸ್ಮರಣೆ ಮಾಡುತ್ತಾ ಈ ದುಡ್ಡು ತಗೊಂಡಿದ್ದೀನಿ, ಖಂಡಿತ ನನ್ನ ಜೀವನ ಬದಲಾವಣೆ ಆಗುತ್ತೆ ಅಂತ ನನ್ನ ಸ್ಥಿತಿ ಈಗ ಆ ರೀತಿ ಮಾಡಿಸಿದ್ದೆ ಬಾಬಾ, ನೀನೇನು ತಪ್ಪಾಗಿ ತಿಳ್ಕೊಬೇಡಿ, ಇವತ್ತು ನಾನು ಹಣ ತಗೊಂಡಿದ್ದೀನಿ ಅಂತ, ಈ ಹಣ ನನಗೆ ಎಷ್ಟು ಮುಖ್ಯ ಅನ್ನೋದು ನನಗೆ ಗೊತ್ತು ಅಂತ ನನ್ನ ಮಕ್ಕಳು ಹೇಳ್ತಾ ಇದ್ದಾರೆ. ಆದ್ರೆ ಅವರ ಜೀವನದಲ್ಲಿ ಈ ದುಡ್ಡು ಸಮಸ್ಯೆ ಎಷ್ಟು ಹೆಚ್ಚಾಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಮಗು, ನೀನೇನು ಪ್ರತ್ಯೇಕವಾಗಿ ನನ್ನ ಮುಂದಕ್ಕೆ ಬಂದು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿನ್ನ ಮನಸ್ಸಿನಲ್ಲಿ ಇರುವಂತ ನೋವು ಒಂದೇ, ಆರ್ಥಿಕವಾಗಿ ನಾನು ಚೆನ್ನಾಗಿರಬೇಕು, ಹಣದ ಸಮಸ್ಯೆ ಇದೆ, ನಾನು ಕೆಲವೊಬ್ರ ಹತ್ರ ದುಡ್ಡು ತಗೊಂಡಿದ್ದೀನಿ, ಆದ್ರೆ ಅದು ಮತ್ತೆ ವಾಪಸ್ ಕೊಡಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ, ನಾನು ಯಾವ ರೀತಿ ಇದನ್ನ ತಿರುಗಿ ಅವ್ರಿಗೆ ವಾಪಸ್ ಕೊಡ್ಬೇಕು ಬಾಬಾ, ನೀನೇ ದಾರಿ ಕೊಡ್ಬೇಕು ಅಂತ ನನ್ನ ಮಕ್ಕಳು ನನ್ನ ಕೈ ಹಿಡಿದು ಈ ದುಡ್ಡು ತಗೊಂಡಿದ್ದಾರೆ. ಮಗು, ನೀನೇನು ಚಿಂತೆ ಮಾಡಬೇಡಿ. ನೀನು ಯಾರ ಹತ್ರ ದುಡ್ಡು ತಗೊಂಡಿದೀಯೋ ಖಂಡಿತ ಅದು ಈ ವರ್ಷದಲ್ಲಿ ವಾಪಸ್ ಕೊಟ್ಟೇ ಕೊಡ್ತೀಯ. 20-26 ವರ್ಷ ನಿನಗೆ ಹೊಸ ಬೆಳಕು ಅನ್ನೋದು ನಿಮ್ಮ ಮನೆಗೆ ಬರುತ್ತೆ. ನಿಮ್ಮ ಮನೆಯಲ್ಲಿ ಮುಖ್ಯವಾದಂಥದ್ದು ಕಷ್ಟ ಏನು ಅಂದ್ರೆ ಈ ಆರ್ಥಿಕ ಸಮಸ್ಯೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಮನೆಯಲ್ಲಿ ಇರುವಂಥ ದೊಡ್ಡವ್ರಿಗೆ ಯಾವಾಗ್ಲೂ ಅನಾರೋಗ್ಯ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ. ಅದೆಲ್ಲ ಕೂಡ ನಾನು ದೂರ ಮಾಡುತ್ತೀನಿ. ಮಗು, ನಿನ್ನ ಮನಸ್ಸಿನಲ್ಲಿ ಇರೋದು ಒಂದೇ, ಮೊದಲು ನನ್ನ ಕೈಗೆ ದುಡ್ಡು ಬಂದ್ರೆ ಎಲ್ಲ ಸಮಸ್ಯೆಗಳು ದೂರ ಆಗುತ್ತದೆ. ಮೊದಲು ನನ್ನ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕು, ಆಮೇಲೆ ನಮ್ಮ ಅಮ್ಮ ಅಪ್ಪಗೆ ಚೆನ್ನಾಗಿ ತೋರಿಸ್ಬೇಕು, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ಈ ರೀತಿ ಸಮಸ್ಯೆಗಳು, ನಾನು ಚೆನ್ನಾಗಿರ್ಬೇಕು, ಮಾನಸಿಕವಾಗಿ ನಾನು ಚೆನ್ನಾಗಿದ್ರೇನೆ ನನ್ನ ಜೀವನ, ನನ್ನ ಮಕ್ಕಳು, ನಮ್ಮ ಅಮ್ಮ ಅಪ್ಪ, ನನ್ನ ಕುಟುಂಬಿಕರೆಲ್ಲರೂ ಕೂಡ ಚೆನ್ನಾಗಿರ್ತಾರೆ. ನಾನೇ ಚೆನ್ನಾಗಿಲ್ಲ ಅಂದ್ರೆ ನಮ್ಮವ್ರನ್ನ ಯಾರು ನೋಡ್ಕೊಂತಾರೆ ಬಾಬಾ ಅಂತ ನನ್ನ ಮಕ್ಕಳು ಇವತ್ತು ಹಣದ ಸಮಸ್ಯೆ ಹೋಗ್ಲಿ ಅಂತ ಈ ದುಡ್ಡನ್ನ ಹಿಡ್ದಿದ್ದಾರೆ. ಖಂಡಿತ ಬರೋ ವರ್ಷದಲ್ಲಿ ನಿಮ್ಮ ಮನೆಯಲ್ಲಿ ಸುಖ ಶಾಂತವಾಗಿ ಹಣದ ಸಮಸ್ಯೆ ಎಲ್ಲ ಕೂಡ ಹೋಗಿ ಆರೋಗ್ಯವಾಗಿ ನಿಮ್ಮವ್ರ ಜೊತೆ ಇದ್ದು ಒಳ್ಳೆಯ ಸಂಪಾದನೆ ಮಾಡುತ್ತೀಯ ಮಗು. ಈ ಸಾಯಿ ಮೇಲೆ ಪೂರ್ತಿ ನಂಬಿಕೆ ಇಟ್ಟು ಈ ಸಾಯಿ ಹೇಳ್ದಂಗೆ ಮಾಡು, ನಿನ್ನ ಜೀವನ ಬದಲಾವಣೆ ಆಗುತ್ತದೆ, ಕುಂಭವೃಷ್ಟಿ ಕುರಿಯುತ್ತದೆ. ಈ ವರ್ಷ ಏನ್ ಕಷ್ಟಗಳನ್ನ ಅನುಭವಿಸಿದ್ಯೋ ಆ ನೋವೆಲ್ಲ ಕೂಡ ಈ ತಿಂಗಳಿಗೆ ಮುಗಿಯುತ್ತೆ. ನೀನೇನು ಹೆದರ್ಕೋಬೇಡ. ಈ ಬದುಕಿನಲ್ಲಿ ಬಂದಿರೋ ಕಷ್ಟಗಳೇನು ಶಾಶ್ವತವಲ್ಲ. ಮೊದಲು ನಿನ್ನ ಸಂಪಾದನೆ ಯಾವ ರೀತಿ ಹೆಚ್ಚು ಮಾಡ್ಕೋಬೇಕು ಅದನ್ನ ಯೋಚಿಸಿ. ನಿನಗೆ ಯಾವ ದಾರಿ ಸಿಕ್ಕಿಲ್ಲ ಅಂದ್ರೆ ಖಂಡಿತ ನಾನು ಒಂದು ದಾರಿನ ತೋರಿಸುತ್ತೀನಿ. ಮೊದಲು ನೀನು ಯೋಚಿಸಿ, ಯಾವ ರೀತಿ ನೀನು ಮಾಡಿದ್ರೆ ಸಂಪಾದನೆ ಹೆಚ್ಚಾಗುತ್ತೆ ಅನ್ನೋದು ಯೋಚಿಸಿ. ನಿನ್ನ ಜೀವನದಲ್ಲಿ ಸಂತೋಷವ ಕಾಲ ಆರಂಭವಾಗುತ್ತದೆ ಮಗು. ನಂಬಿಕೆ ಇರಲಿ, ಪೂರ್ತಿ ವಿಶ್ವಾಸ ಇಟ್ಟು ಈ ಸಾಯಿ ನಾಮಸ್ಮರಣೆ ಮಾಡುತ್ತಾ ಇರಿ ಅಂತ ಸಾಯಿಯಪ್ಪ ಇವತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ಹೇಳಿದ್ದಾರೆ. ಈ ಸಂದೇಶವನ್ನು ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಎಲ್ಲರೂ ಕೂಡ ಶ್ರದ್ಧಾ ಸಬೂರಿ ಅಂತ ಕಮೆಂಟ್ ಮಾಡಿ, ಮತ್ತೆ ನಮ್ಮ ಸಾಯಿ ಫ್ಯಾಮಿಲೀಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.